Hello friends, welcome back to my YouTube channel Sihi Nenapu Kannada vlogs. Friends, ಖುಷಿಯಾಗಿದ್ದೀನಿ ನಾನಂತೂ, ಹಾಗೆ ಒಂದು ಸ್ವಲ್ಪ ಭಯ ಕೂಡ ಇದೆ. ಓಕೆ, ಅದೇನು ಅಂತ ಹೇಳ್ತೀನಿ. Ready set go.
Surprise!
Adivasi Bhrunga Mulaka hair oil, Adivasi hair oil ನನ್ನ ಕೈಗೆ ಸಿಕ್ಕಿದೆ. ಸೊ ನಾನು ಆಯಿಲ್ನ 1ನೇ ತಾರೀಕು ಆರ್ಡ್ರ್ ಮಾಡಿದ್ದೆ, ಇವತ್ತು 9ನೇ ತಾರೀಕು. ಎಲ್ಲರಿಗೂ ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ಸೊ ನಾನು ಆಯಿಲ್ ತೊಗೊಂಬರ್ತೀನಿ, ನಾನು ಅಪ್ಲೈ ಮಾಡ್ತೀನಿ, ತೋರಿಸ್ತೀನಿ ಅಂತ. ವರಲಕ್ಷ್ಮಿ ಹಬ್ಬ ಎಷ್ಟು ಕೆಲಸ ಇದೆ ಗೊತ್ತಾ ಫ್ರೆಂಡ್ಸ್, ಆದ್ರೂ ಇವತ್ತು ಆಯಿಲ್ ಬಂತು ಶುಕ್ರವಾರ. ಇವತ್ತೇ ನಾನು ನಿಮ್ಗೆಲ್ಲರಿಗೂ ಆಯಿಲ್ನ ತೋರಿಸ್ಬೇಕು ಅಂತ ನೆನ್ನೆ. ಸೊ ನಾನು ನಿಮ್ಮ ಮುಂದೆನೇ ಆಯಿಲ್ನ ಓಪನ್ ಮಾಡ್ತೀನಿ. ಇವ್ರದ್ದು ನೇಮ್ ಬಂದ್ಬಿಟ್ಟು ಚೀನು ಅಂತ. ಸೊ ಅವ್ರ ಫೋಟೋ. ಸೊ ಇವರು ಪಾಪು ಮಲ್ಕೊಂಡಿದ್ದಾಳೆ. ಈ ಟೈಮಲ್ಲಿ ಕೆಲಸಗಳು ಮಾಡ್ಕೊತೀನಿ, ಬಟ್ ಇದೇ ಟೈಮಲ್ಲಿ ಎಣ್ಣೆ ಬಂತಲ್ವಾ, ಸೊ ಇರಲಿ ಅಂದ್ಬಿಟ್ಟು ಬೇಗ ವಿಡಿಯೋ ಮಾಡಬೇಡ ಅಂತ ಮಾಡ್ತಾಯಿದ್ದೀನಿ ನಿಮಗೋಸ್ಕರ. ಆದಿವಾಸಿ ಹೇರ್ ಆಯಿಲ್ ಫುಲ್ ಬಾಟಲ್ ಇದೆ, ಫುಲ್ ಬಾಟಲ್ ಕಾಣಿಸ್ತಿದೆಯಾ ನಿಮಗೆ? ಸೊ ಫುಲ್ ಬಾಟಲ್ ಇದೆ ನೋಡಿ. 17/7/2024 ಈ ಬಾಟಲ್ನ, ಅಂದರೆ ಎಣ್ಣೆನ ತಯಾರು ಮಾಡಿರೋದು. ಇದ್ರದ್ದು MRP ಬಂದ್ಬಿಟ್ಟು 1500 ರೂಪಾಯಿ ಇದೆ. ಕಾಣಿಸ್ತಿದ್ಯಾ? ಉಲ್ಟಾ ಕಾಣಿಸ್ತಿದೆ. ಫೈನಲಿ ಕೈಗೆ ಬಂದಿದೆ. ಇದ್ರೊಳಗಡೆ ಏನೇನೋ ಇದೆ ಅಂದರೆ ಅವರೆಲ್ಲ ಹಾಕಿ ಕಾಯಿಸಿರ್ತಾರಲ್ವಾ, ಸೊ ಹಾಗಾಗಿ ಎಲ್ಲ ಹಾಕಿ ಕಾಯಿಸಿರ್ತಾರಲ್ವಾ. ಫ್ರೆಂಡ್ಸ್, ಫೈನಲಿ ಬಂದು ಆದಿವಾಸಿ ಹೇರ್ ಆಯಿಲ್ ನನ್ನ ಕೈಯಲ್ಲಿ ಸಿಕ್ಕಿದೆ. ಇವಾಗ ನಾನು ಇದನ್ನ ಯೂಸ್ ಮಾಡೋದಷ್ಟೇ ಬಾಕಿ ಇರೋದು. ಸೊ ನಾನು ಇದರಲ್ಲಿ ಯೂಸ್ ಮಾಡೋಕ್ಕೆ ನಾನು ಶುರು ಮಾಡ್ತೀನಿ, ಯಾವಾಗಲಿಂದನೂ ಅಲ್ಲ. ಸೊ ಇವಾಗಲಿಂದನೇ, ಈ ಕ್ಷಣದಿಂದನೇ ನಾನು ಯೂಸ್ ಮಾಡ್ತೀನಿ. ಅದನ್ನ ನಾನು ನಿಮ್ಮ ಮುಂದೆನೇ ಅಪ್ಲೈ ಮಾಡಬೇಕು ಅಂತ ಇದ್ದೀನಿ. ಅಂದರೆ ಇದು ಹಾಫ್ ಲೀಟರು, ಅರ್ಧ ಲೀಟರ್ ಬಾಟಲು ಕರೆಕ್ಟಾಗಿ 3 ತಿಂಗಳು ಬರುತ್ತಂತೆ. 3 ತಿಂಗಳು ಬಂದಾದಮೇಲೆ ಏನಾದರೂ ನಿಮಗೆ ಸ್ವಲ್ಪನೂ ಇದರಿಂದ ನಿಮಗೆ ಯೂಸ್ ಆಗಿಲ್ಲ ಅಂತಂದರೆ ಅಮೌಂಟ್ನ ರಿಟರ್ನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಯಾರೆಲ್ಲ ಮೊದಲೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲೇದಾಗಿ ನಿಮಗೆ ಬರುತ್ತೆ, ಓಕೆನಾ? ಸಂಪೂರ್ಣ ಮಾಹಿತಿ ತಿಳ್ಕೊಬೇಕಂದ್ರೆ ಗೊತ್ತಲ್ಲ, ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮಾತ್ರ ಈ ಆದಿವಾಸಿ ಹೇರ್ ಆಯಿಲಿಂದ ನನಗೆ ಯೂಸ್ ಆಯಿತಾ ಇಲ್ವಾ, ಮತ್ತು ಇದು ಒರ್ಜಿನಲ್ಲ ಫೇಕಾ, ಪ್ರತಿಯೊಂದು A to Z video ನಿಮಗೆ ಆದಿವಾಸಿ ಹೇರ್ ಆಯಿಲ್ ಬಗ್ಗೆ ಗೊತ್ತಾಗಬೇಕು ಅಂತಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿದ್ರೆ ತಾನೇ ನಾನು ಯಾವ್ಯಾವ ದಿನ ಹಾಕೋ ವೀಡಿಯೋಗಳು ನಿಮ್ಗೆ ಗೊತ್ತಾಗೋದು. ಸೊ ಅದಕ್ಕೋಸ್ಕರ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಇದು ನನ್ನ ಒರ್ಜಿನಲ್ ಕೂದಲು. ಕೂದಲು ಇವಾಗ ನನಗೆ ಎಷ್ಟು ಉದ್ದ ಇದೆ ಅಂತ ನಾನು ಟೇಪ್ ತಂದಿದ್ದೀನಿ, ಅಳತೆ ಮಾಡ್ಬಿಡೋಣ. ಸಾಕ್ಷಿ ಇಂಪಾರ್ಟೆಂಟ್ ಅಲ್ವಾ.
24 ನೋಡಿ, 24. ಇವಾಗ ನನ್ನ ಕೂದಲು ಬಂದು ಆಲ್ರೆಡಿ 24 ಇಂಚ್ ಇದೆ. ಸೊ ಇದ್ರ ಮೇಲೆ ಎಷ್ಟು ಮಟ್ಟಿಗೆ ಕೂದಲು ಬೆಳೆಯುತ್ತೆ ಅನ್ನೋದ್ರ ಮೇಲೆ ಡಿಪೆಂಡು. ಸೊ ನಾನು ಪ್ಲಾಸ್ಟಿಕ್ದು ಒಂದು ಬೌಲ್ ತೊಗೊಂಡಿದ್ದೀನಿ, ಇದಕ್ಕೆ ಆಯಿಲ್ನ ಹಾಕುವ. ಅವ್ರು ಹೇಳಿದ್ರೆ ಚೆನ್ನಾಗಿ ಒಂದ್ಸತಿ ಶೇಕ್ ಮಾಡಿ ಆಮೇಲೆ ನಿಮ್ಮ ಮುಂದೆ ಆಯಿಲ್ ಓಪನ್ ಮಾಡ್ತೀನಿ ನೋಡಿ. ಎಲ್ಲಿ ಕ್ಯಾಪೆ ಬರಂಗೈತೆ, ಕ್ಯಾಪೆ ಬಂದ್ಬಿಡ್ತು, ಇದು ಬಂದ್ಬಿಡ್ತಿದ್ದು ಸೀಲ್ ಹಾಕಿದೆ ಅಂತದಿಲ್ಲ, ಹಾಗೆ ಬಂತು. ಓಕೆ, ಬಳಕ್ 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 ಬಳಕ್. ತಲೆ ಕೂದಲಿಗೆ ಏನೇ ಎಣ್ಣೆ ಯೂಸ್ ಮಾಡಿದ್ರು ನಾನು ಯಾವ ರೀತಿ ಯೂಸ್ ಮಾಡ್ತೀನಿ ಅಂತಂದರೆ, ನಾನು ತಲೆ ಬುಡಕ್ಕೇನೆ ಹಾಕೋದು, ಕೂದಲು ಬುಡಕ್ಕೇನೆ ಹಾಕೋದು. ಸೊ ಹತ್ತಿ ಉಂಡೆನ ಮಾಡಿಕೊಂಡು ನಾನು ತಲೆಗೆ ಎಣ್ಣೆಗೆ ಎಣ್ಣೆ ಹಾಕೋದು. ಸೀರಿಯಸ್ಲಿ ಫ್ರೆಂಡ್ಸ್, ಸ್ಮೆಲ್ ಹೆಂಗೈತೆ ಅಂದರೆ, ಬೋಂಡ ಬಜ್ಜಿನೆಲ್ಲ ಕರೆದ್ಬಿಟ್ಟು ಉಳ್ದಿರುತ್ತಲ್ಲ ಎಣ್ಣೆ, ಕರ್ದಿರೋ ಎಣ್ಣೆ ಹಂಗೈತೆ. ಯಾಕೆಂದರೆ ಎಲ್ಲ ಗಿಡಮೂಲಿಕೆ ಹಾಕಿ ಕರ್ದಿರ್ತಾರಲ್ಲ, ಮೋಸ್ಟ್ಲಿ ಅದಕ್ಕೆ ಹಂಗೆ ಸ್ಮೆಲ್ ಇರಬೇಕು. ಸೊ ಹಾಕುವ. ನಾನು ಹಾಕೋ ಒಂದು ಮೆಥಡು ತಲೆ ಕೂದಲಿಗೆ ಎಣ್ಣೆನ. ಸೊ ನಾನು ಅದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದೇ ಥರ ಹಾಕಬೇಕು ಅನ್ನೋದೇನಿಲ್ಲ. ಸೊ ನಾನು ಹಾಕೋದು ಈ ರೀತಿ. ಕಸ ಅಂತ ಏನೊಂದ್ಸಲ ಫುಲ್ಲು ಎಲ್ಲ ರೂಟ್ಗೆ ಹೋಗಿ ಸೇರ್ಕೊಳ್ಳುತ್ತೆ. ಕಾಟನಲ್ಲಿ ಹಾಕೋದ್ರಿಂದ ಬೆನಿಫಿಟ್ ಇದೆ. ಸೊ ಹಾಗಾಗಿ ನಾನು ಕಾಟನಲ್ಲಿ ಹಾಕ್ತೀನಿ, ಕೈಯಲ್ಲಿ ಹಾಕೋದು. ಹಾಗಾಗಿ ನಾನು ಕಾಟನಲ್ಲಿ ಹಾಕ್ತೀನಿ. ಬೋಂಡ ಬಜ್ಜಿ ವಾಸನೆ ಒಂದೊಂದೇ ಎಳೆ ಅಂತ. ಸೊ ನಾನು ಈ ಕಡೆ ಎಲ್ಲ ಪೂರ ಹಾಕಿದ್ದೀನಿ. ಇವಾಗ ಎತ್ತಿಲಿತ್ತಲ್ಲ ಆ ಎಣ್ಣೆ ಹಾಕೊತಾರ ನಾನು. ಹೇರ್ ಆಯಿಲ್ ತಲೆಗೆ ಅಪ್ಲೈ ಮಾಡೋಕ್ಕೆ ಇನ್ನೊಂದು ಮೆಥಡ್ ಯೂಸ್ ಮಾಡ್ತೀನಿ. ಅದೇನು ಅಂತ ನೀವು ನೋಡಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಬೇಕಾಗಿರುತ್ತೆ. ಇವಾಗ ಒಂದು ಸ್ವಲ್ಪ ಮಸಾಜ್ ಮಾಡೋಣ.
ಫ್ರೆಂಡ್ಸ್, ತುಂಬ ಅಂದರೆ ತುಂಬ ತೆಳ್ಳಗಿತ್ತು ಎಣ್ಣೆ, ಯಾವುದೇ ರೀತಿ ಹರಳೆಣ್ಣೆ ಥರ ಮಂದಕ್ಕಿರಲಿಲ್ಲ. ಸ್ಮೆಲ್ಲು ನಾನು ಹೇಳಿದ್ನಲ್ಲ ಆ ಥರ ಇತ್ತು. ಬಟ್ ಅದು ಕಂಫರ್ಟಬಲ್ ಆಗಿತ್ತು ನನಗೆ. ನನಗೇನು ಅಷ್ಟೊಂದು ಇರಿಟೇಟ್ ಅಂತ ಏನು ಅನಿಸಿಲ್ಲ, ನನಗೆ ಚೆನ್ನಾಗಿ ಅನಿಸ್ತು ಮಸಾಜ್ ಮಾಡ್ತಿರ್ಬೇಕಾದ್ರೆ ತಲೆಗೆ.
ಫೈನಲಿ ನಾನು ಆದಿವಾಸಿ ಹೇರ್ ಆಯಿಲ್ನ ತರಿಸಿ ನಿಮ್ಮ ಮುಂದೆನೇ ನಾನು ಯಾವ ರೀತಿ ತಲೆಗೆ ಅಪ್ಲೈ ಮಾಡಬೇಕು ಅಂತ ನಾನು ಹೆಂಗೆ ಯೂಸ್ ಮಾಡ್ತೀನಿ ಆ ರೀತಿ ಯೂಸ್ ಮಾಡಿ ತೋರಿಸಿದ್ದೀನಿ. ಸೊ ಇವತ್ತಿಂದನೇ ನಾನು ಕೌಂಟ್ ಒಂದು ಕಡೆ ಬರೆದಿಟ್ಕೊಂಡ್ಬಿಡ್ತೀನಿ. ಸೊ ವಾರದಲ್ಲಿ 3 ಸತಿ ಹಾಕ್ಬೇಕಂತೆ, ಅಂದರೆ ನೈಟ್ ಹಾಕ್ಕೊಬೇಕು, ಬೆಳಗ್ಗೆ ಎದ್ದು ವಾಶ್ ಮಾಡಬೇಕು. ಇನ್ನೊಂದು ಸತಿ ಅಂತಾರೆ 24 ಅವರ್ಸು ದಿನವಿಡೀ ಬಿಟ್ರು ಏನೂ ತೊಂದರೆ ಇಲ್ಲ ಅಂತ. ಸೊ ಬೆಳಗ್ಗೆ ಹೆಂಗೆ ಇದ್ರೂ ತಲೆಗೆ ಸ್ನಾನ ಮಾಡಬೇಕು. ಹಾಗಾಗಿ ನಾನು ಇದನ್ನ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ನನಗೆ ಅವರು ಏನು ಹೇಳಿದ್ದಾರೆ ಅಂತಂದರೆ ಇಷ್ಟೇ ನನಗೆ ಹೇಳಿದ್ದು. ನನಗೇನೇನು ಹೇಳಿದ್ದಾರೆ, ಅವ್ರು ಯಾವ ರೀತಿ ಮಾತಾಡಿದ್ರು ಅನ್ನೋದು ನೀವು ಒಂದ್ಸತಿ ಆಡಿಯೋನ ಕೇಳಿ.
ಹಲೋ, ಅದು ಸೆಂಡ್ ಮಾಡಿದ್ದೀನಿ.
ಹಾ ಮೇಡಮ್.
ಅದು ಓಪನ್ ಮಾಡಿ ಕೊರಿಯರ್ನ ಸೆಂಡ್ ಮಾಡಬೇಕಾ, ಇಲ್ಲಾಂದರೆ ಕೊರಿಯರ್ ಸಮೇತ ಸೆಂಡ್ ಮಾಡಬೇಕಾ? ಹಾಗೇನೆ ಪ್ಯಾಕೆಟ್ ಸಮೇತ?
ಮೇಡಮ್, ಅದು ನಂದೇ ಮೇಡಮ್, ಸರಿನಾ? ಸರಿಯಾಗಿ ಐತೆ ಮೇಡಮ್.
ನಿಮ್ಮದೇನಾ?
ಹೌದು, ಓಪನ್ ಮಾಡಿ ಮೇಡಮ್.
ಹಾಂ, ಸೊ ಇವಾಗ ಅದಿನ್ನೂ ಓಪನ್ ಮಾಡಿಲ್ಲ ನಾನು, ಆಮೇಲೆ ಅದು ಓಪನ್ ಮಾಡ್ತೀನಿ. ಇವಾಗ ಅದು ಯಾವ ಯಾವ ರೀತಿ ಅದು ಏನು ಯೂಸ್ ಮಾಡೋದು ಅಂತ ಎಲ್ಲ ಹೇಳ್ತೀನಿ ಅಂತ ಹೇಳಿದ್ರಿ.
ಓಕೆ ಮೇಡಮ್. ಮೇಡಮ್, ವಾರಕ್ಕೆ 3 ಸತಿ ಹಚ್ಚಿ, ರಾತ್ರಿ ಹಚ್ಬಿಟ್ಟು ಬೆಳಗ್ಗೆದ್ದು ವಾಶ್ ಮಾಡಿ.
ಹಾಂ,
ಹಿಂಗೆ ವಾರಕ್ಕೆ 3 ಸತಿ ಹಚ್ಚಿ ಸಾಕು.
ಶಾಂಪೂ ಯಾವ ರೀತಿ ಯೂಸ್ ಮಾಡಬೇಕು?
ರೆಗ್ಯುಲರ್ ಶಾಂಪೂ ಐತಲ್ಲ, ಅದೇ ಯೂಸ್ ಮಾಡಿ.
ನಾನೇನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ ಅದೇ ಯೂಸ್ ಮಾಡೋದಾ?
ಹೌದು.
ಇಷ್ಟೇ. ನಿಮ್ಮ ಹೆಸ್ರೇನು ಹೇಳಿ?
ಮಾಲಿನಿ ಅಂತ.
ಮಾಲಿಂಟಲ್ಲು ಹಾಫ್ ಲೀಟರು 3 ಮಂತ್ಸ್ ಬರುತ್ತಾ?
ಮೇಡಮ್, ಅರ್ಧ ಲೀಟರ್ 3 ತಿಂಗಳಿಗೆ ಬರ್ತದೆ ಮೇಡಮ್.
ಓಕೆ, 3 ಮಂತ್ಸು ನಾನು ಯೂಸ್ ಮಾಡ್ತೀನಿ. ಯೂಸ್ ಮಾಡಾದಮೇಲೆ ಅದೇನು ರಿಸಲ್ಟ್ ಸಿಗುತ್ತೆ ಸಿಗದಿರೋದು ನಾನು ನಿಮ್ಗೆ ಕಾಲ್ ಮಾಡ್ತೀನಿ, ಅವಾಗ ನೀವು ರೆಸ್ಪಾನ್ಸ್ ಮಾಡ್ತೀರಾ ತಾನೇ?
ಹೌದು ಮೇಡಮ್, 100% ರೆಸ್ಪಾನ್ಸ್ ಮಾಡ್ತೀನಿ. ರಿಸಲ್ಟ್ ಬಂದ್ರೆ ರೆಸ್ಪಾನ್ಸ್ ಮಾಡ್ತೀನಿ, ರಿಸಲ್ಟ್ ಬಂದಿಲ್ಲ ಅಂದ್ರೆ response.
Okay okay, thank you.
So ಅವರು ನನಗೆ ಆಯಿಲ್ ಬಂದು ನನ್ನ ಕೈಗೆ ಸೇರಿದೆ. ಸೇರಾದ್ಮೇಲೆ ನನಗೆ ಅವರು ಹೇಳಿದ್ರು, ವೀಡಿಯೋ ಕಾಲ್ ಆದರೂ ಮಾಡಿ, ಇಲ್ಲ ಅಂತಂದರೆ ನಾರ್ಮಲ್ ಕಾಲ್ ಆದರೂ ಮಾಡಿ, ನಾನು ನಿಮಗೆ ಹೇಳ್ಕೊಡ್ತೀನಿ ಅಂತ ಅಂದರು. ಸೊ ಏನೋ ಅವ್ರೇನೋ ಡಿಫ್ರೆಂಟಾಗಿ ಹೇಳ್ಕೊಡ್ತಾರೆ ಅಂತ ಅಂದ್ಕೊಂಡ್ರೆ ಅವ್ರು ಏನೂ ಹೇಳಿಲ್ಲ. ನೈಟ್ ಹೊತ್ತು ಹಾಕ್ಕೊಳ್ಳಿ, ಬೆಳಗ್ಗೆದ್ದು ವಾಶ್ ಮಾಡಿ, ವಾರದಲ್ಲಿ 3 ದಿನ ಹಾಕ್ಕೊಳ್ಳೇಬೇಕು. ಈ ಒಂದು ಅರ್ಧ ಲೀಟರ್ ಬಾಟಲ್ ಬಂದ್ಬಿಟ್ಟು ಕರೆಕ್ಟಾಗಿ ನಿಮ್ಮ 3 ತಿಂಗಳು ಬರುತ್ತೆ. ಹೆಣ್ಮಕ್ಳಿಗಾದ್ರೆ 6 ತಿಂಗಳು, ಗಂಡು ಮಕ್ಳಿಗಾದ್ರೆ 3 ತಿಂಗಳು ಅಂತ ಹೇಳಿದ್ದಾರೆ. ಸೊ ನಿಮಗೆ ಮೇನಾಗಿ ತಲೆ ಕಡ್ತ ಮತ್ತು ಡ್ಯಾಂಡ್ರಫು ಮತ್ತು ತಲೆ ಕೂದಲು ಉದುರ್ತಾ ಇರೋದು ಇದೆಲ್ಲ ನಿಮಗೆ ಮೊದಲು ಕಡಿಮೆ ಆಗುತ್ತೆ. ಅದೇ ನಿಮಗೆ ಇದ್ರಲ್ಲಿ ಫಸ್ಟು ತೋರಿಸುವಂಥ ರಿಸಲ್ಟು. ಅದಾದಮೇಲೆ ನಿಮಗೆ ಹೇರ್ ಗ್ರೋತ್ ಆಗ್ತಾ ಹೋಗುತ್ತೆ, ಮೊದಲು ಹೇರ್ ಫಾಲ್ ಸ್ಟಾಪ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಅವ್ರು ಹೇಳಿದ್ದೆಲ್ಲ ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ. ನನ್ನ ಜೊತೆ ನೀವು ಕೂಡ ನನ್ನ ಜೊತೆ ಜರ್ನಿ ಮಾಡಿ ಆದಿವಾಸಿ ಹೇರ್ ಆಯಿಲ್ ರಿಸಲ್ಟ್ ಹೇಗಿದೆ ಅಂತ ತಿಳ್ಕೊಬೇಕು ಅಂತಂದರೆ ಪಟ ಪಟ ಅಂತ ನನ್ನ ಚಾನಲ್ನ ಫಾಲೋ ಮಾಡಿ. ಹಾಗೆ ನಾನು ಇಷ್ಟೊಂದು ಕಷ್ಟಪಟ್ಟು ಮಾಡ್ತಿರೋ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಯೂಸ್ ಆಗಲಿ ಆಗದೆ ಹೋಗಲಿ, ಇದ್ರದ್ದು ಏನಿದೆ ಅನ್ನೋದು ಸುಳ್ಳು ಸತ್ಯ ಮತ್ತು ಸುಳ್ಳು ಇವೆರಡು ಏನೇ ಇದ್ರೂ ನಾನು ನಿಮಗೆ ಫೈನಲಾಗಿ ಏನಿದೆ ಅಂತ ನಾನು ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ವರಲಕ್ಷ್ಮಿ ಹಬ್ಬ ಎಲ್ಲರೂ ಹೇಗೆ ಮಾಡ್ತಿದ್ದೀರಾ, ಅದ್ರ ಬಗ್ಗೆ ಡೀಟೇಲ್ಸ್ ಏನಾದರೂ ಬೇಕಾ? ನಾನು ಹಾಗಾದರೆ ನಿಮಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಕೊತಾ ಹೋಗ್ತೀನಿ. ವರಲಕ್ಷ್ಮಿ ಹಬ್ಬದಲ್ಲಿ ನಿಮ್ಗೆ ಯಾವ ರೀತಿ ಕೂರಿಸ್ಬೇಕು, ವರಲಕ್ಷ್ಮಿ ಹಬ್ಬನ ಯಾವ ಕಾರಣಕ್ಕೆ ಆಚರಿಸ್ತಾರೆ, ವರಲಕ್ಷ್ಮಿ ಹಬ್ಬ ಆಚರಿಸೋದ್ರಿಂದ ನಿಮಗೆ ಏನು ಲಾಭ ಇದೆ, ವರಲಕ್ಷ್ಮಿ ಹಬ್ಬದ ಕತೆಗಳೇನು, ಪ್ರತಿಯೊಂದು ನಿಮ್ಗೆ ಗೊತ್ತಾಗಬೇಕು ಅಂತಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡಬೇಕು. ಪ್ರತಿಯೊಂದು ಡೀಟೇಲ್ಸು ಕೂಡ ನಿಮ್ಗೆ ಸಿಗುತ್ತೆ. ಇವಾಗ ನಾನು ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಡ್ರಾಪ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಬಾಯ್.